ಹೆಂಗಿದದು ಅಕ್ಕ ಸೀರೆ? ನನಗೂ ಏನು ಅಷ್ಟು ಚಾಯ್ಸ್ ಮಾಡಕ್ಕೆ ಬರಲ್ಲ, ಹೆಂಗೋ ನಂಗೆ ಬಂದಂಗೆ ತಂದಿದ್ದೀನಿ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಯಿತು? ಅತ್ತೆ ನನಗೂ ಬಿಡಲಿಲ್ಲ, ನೀನು ಒಂದು ತಗೋ ತಗೋ ಅಂತ. ಅದಕ್ಕೆ ನಿಮ್ಗೊಂದು, ಮತ್ತು ಪೂಜಕ್ಕಂಗೊಂದು, ರಾಣಿಗೊಂದು. ಅತ್ತೆ ನನಗೆ ತಗೋ ತಗೋ ಅಂತಿದ್ರಲ್ಲ, ಅದಕ್ಕೆ ನೀವೊಂದು ತಗೊಳ್ಳಿ ಅತ್ತೆ, ನೀವು ತಗೊಂಡ್ರೆ ಮಾತ್ರ ನಾನು ತಗೊಳ್ಳೋದು ಅಂತ ಅವ್ರಿಗೊಂದು ತಗೊಂಡೆ. ಹ್ಞೂ, ಒಳ್ಳೆ ಕೆಲಸ ಮಾಡಿದೆ ಬಿಡು. ಅಮ್ಮ ಸೀರೆ ತಗೊಳಕ್ಕೆ ಇಲ್ಲ. ಐದು ಜನಕ್ಕೂ ಒಂದೊಂದಾಯ್ತು, ಆರವೆಲ್ಲ ಇನ್ನೊಂದು ಯಾರಿಗೆ? ಅತ್ತೆನೇ ಹೇಳಿದ್ದು ಇನ್ನೊಂದು ತಗೋ ಇರಲಿ ಎಕ್ಸ್ಟ್ರಾ, ಪರಿಮಳ ಆಂಟಿಗೆ ಕೊಡ್ತೀನಿ ಅಂತ ಅಂತು, ಅದಕ್ಕೆ ತಗೊಂಡೆ. ಓ ಅತ್ತೆಗ? ಸರಿ ಸರಿ ಆಯಿತು, ಕೊಡಲಿ ಬಿಡು, ಚೆನ್ನಾಗವೆ ಸೀರೆ ಎಲ್ಲ. ನಿಮ್ಗೆ ಯಾವ ಕಲರ್ ಬೇಕಾದ್ ತಗೊಳ್ಳಿ ಅಕ್ಕ. ನನಗೆ ಇದು ಬ್ಲೂ, ಸ್ಕೈ ಬ್ಲೂ ಕಲರ್ ಇರಲಿ, ಆ ಕಲರ್ ಸೀರೆನೇ ಇಲ್ಲ. ಹ್ಞೂ ಸರಿ ಅಕ್ಕ ಆಯಿತು. ಪಾಪು ಚೆನ್ನಾಗಿದೆಯಾ ಡ್ರೆಸ್ಸು? ಹ್ಞೂ ಚೆನ್ನಾಗದೆ, ನಂಗೆ ಪಾಪು ತುಂಬ ಇಷ್ಟ ಆಯಿತು. ಗ್ರೀನ್ ಕಲರ್ ಬೆಳಗಾವಳೆಲ್ಲ ಚೆನ್ನಾಗಿ ಕಾಣಿಸ್ತದೆ ಅಂತ ತಗೊಂಡೆ. ಹ್ಞೂ ಚೆನ್ನಾಗದೆ ಕಣವ, ಚೆನ್ನಾಗಿ ಕಾಣ್ತದೆ. ಯಾಕಕ್ಕ ಸಪ್ಕಾಗೋದ್ರಿ, ಏನಾಯಿತು? ಏ ಏನಿಲ್ಲ ಕಣವ, ಇಲ್ವಲ್ಲ ಹಂಗೇನಿಲ್ಲ. ಏ ನಂಗೆ ಗೊತ್ತಾಗಲ್ವಾ, ಇಷ್ಟು ದಿನ ಅಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿರ್ತಿದ್ರಿ, ಯಾಕೆ ಇವತ್ತೆಲ್ಲ ಬೇಜಾರಾಗಿದ್ದೀರಾ, ಏನಾಯ್ತಕ್ಕ? ಏನೂ ಇಲ್ಲ ಕಣ್ಬಿಡು ಕವಿತಾ. ಯಾಕಕ್ಕ ಏನಾಯ್ತು ಹೇಳಿ, ಇಷ್ಟು ಬೇಜಾರಾಗಿದ್ದೀರಾ? ಬಟ್ಟೆಗಳು ಇಷ್ಟ ಆಗ್ಲಿಲ್ವಾ? ಅಯ್ಯೋ ಹಂಗಲ್ಲ, ಒಂದು ವರ್ಷದಿಂದನೂ ಇಲ್ಲೇ ಇದ್ದು ಇವಾಗ ಗಂಡನ ಮನೆಗೆ ಹೋಗ್ಬೇಕು ಅಂದರೆ ಬೇಜಾರಾಯ್ತದೆ, ನಾಳೆ ಹೊಂಟೋಯ್ತೀನಲ್ಲ ಅಂತ ಬೇಜಾರು. ಅಯ್ಯೋ ಹೌದಾ, ಪಾಪ ನನಗೂ ಅರ್ಥ ಆಗುತ್ತೆ ಅಕ್ಕ. ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ, ಅದು ನಿಮ್ಮ ಮನೆನೇ ಅಲ್ವಾ, ಯಾವತ್ತಿದ್ರೂ ಹೋಗ್ಲೇಬೇಕಲ್ವಾ. ಬೇಜಾರು ಮಾಡ್ಕೋಬೇಡಿ, ಖುಷಿ ಖುಷಿಯಿಂದ ಹೋಗಿ. ಅದೇ ಎರಡು ಮೂರು ದಿನ ಬೇಜಾರು ಆಯ್ತದೆ, ಆಮೇಲೆ ಸರಿ ಹೋಯ್ತದೆ. ಹ್ಞೂ ಆದರೂ ಹೆಣ್ಮಕ್ಳು ಜೀವನನೇ ಇಷ್ಟ ಅಲ್ವಾ, ತವ್ರ ಮನೆಗೂ ನೆಂಟರು, ಗಂಡನ ಮನೆಗೂ ನೆಂಟರು. ತವ್ರ ಮನೆ ಗಂಡನ ಮನೆ, ನಮ್ಮ ಮನೆ ಅಂತ ಏನು ಯಾಕಂಗಂತೀರ, ಎರಡು ನಿಮ್ಮ ಮನೆನೇ ಅಲ್ವಾ. ಹ್ಞೂ ಆಯಿತು. ಹ್ಞೂ ಅವನು ಬೇಜಾರು ಮಾಡ್ಕೊತದೆ ನಾಳೆಯಿಂದ, ನೀನೇ ಅಮ್ಮಂಗೆ ಸಮಾಧಾನ ಮಾಡು. ಬೇಜಾರು ಮಾಡ್ಕೊಂಡು ಊಟನ ಮಾಡ್ದಾನೆ ಹಂಗೆ ಕುತ್ಕೋತದೆ. ನಾನು ನೋಡ್ಕೋತೀನಿ ಬಿಡಿ ಅಕ್ಕ, ನೀವು ಹುಷಾರು, ಮಗು ಹುಷಾರು. ಈ ಕೆಲಸ ಕೆಲಸ ಅನ್ಕೊಂಡು ಮಗು ಮೇಲೆ ಗಮನ ಕೊಡದೆ ಇರಬೇಡಿ. ಕೆಲಸ ಎಷ್ಟಾದರೂ ಇರಲಿ, ಮಗುನ ನೋಡ್ಕೊಳ್ಳಿ ಫಸ್ಟು. ಮಲ್ಕೊಂಡಾಗ ಬೇಕಾದ್ರೆ ಕೆಲಸ ಮಾಡ್ಕೊಳ್ಳಿವ್ರಂತೆ. ಮತ್ತೆ ಎಲ್ಲ ಮಾಡ್ಕೋತಾರೆ ಅಲ್ವಾ, ಅವ್ರದ್ದೇನು ತೊಂದರೆ ಇಲ್ಲ ಅಲ್ವಾ? ಛೇ ಛೇ, ಆ ಥರ ಏನಿಲ್ಲ ಕವಿತಾ. ಮತ್ತೆ ತುಂಬ ಒಳ್ಳೆಯವರು, ನನ್ನ ಅಮ್ಮ ಅಂತಲೇ ಕರೆಯೋದು. ತುಂಬ ಚೆನ್ನಾಗಿ ನೋಡ್ಕೋತಾರೆ, ಮಗಳ ಥರನೇ ನೋಡ್ಕೋತಾರೆ. ನನಗೂ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಅಡುಗೆ ಒಂದು ಮಾಡ್ಕೊಯ್ನೆಲ್ಲಾನು ನಾನೇ ಮಾಡ್ಕೋತೀನಿ ಅಂತಾರೆ. ಇನ್ನು ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಅವಳನ್ನ ಇವಳನ್ನ ಹುಷಾರಾಗಿ ನೋಡ್ಕೋಬೇಕಷ್ಟೆ. ಹೌದು ಅಕ್ಕ, ಆರಾಮಾಗಿರಿ, ಏನು ಬೇಜಾರು ಮಾಡ್ಕೋಬೇಡಿ. ಫೋನ್ ಮಾಡ್ತೀರಿ ಅವಾಗವಾಗ. ಹ್ಞೂ ಡೈಲಿ ಮಾಡ್ತೀನಿ ಬಿಡು. ನೀನು ಬೇಜಾರು ಮಾಡ್ಕೋಬೇಡ ಕವಿತಾ. ಆದಷ್ಟು ಬೇಗ ನಿನಗೂ ಮದುವೆ ಆಗಲಿ, ಒಳ್ಳೆ ಗಂಡು ಸಿಗಲಿ. ದುಡ್ಡು ಕಾಸು ಅಂತ ನೋಡಬಾರ್ದು, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋ ಗಂಡ ಸಿಗಲಿ. ಆ ಆಸ್ತಿನೇ ಮುಖ್ಯ ಅಲ್ಲ, ನಾನು ಅರ್ಥ ಮಾಡ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು. ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕಲ್ವಾ? ಹೌದು ಅಕ್ಕ, ನಾನೇನು ಮದುವೆ ಬಗ್ಗೆ ಚಿಂತೆ ಮಾಡಲ್ಲ. ಆದರೆ ಇಲ್ಲೇ ಎಷ್ಟು ದಿನ ಅತ್ತೆ ಮಾವಂಗೆ ಭಾರ ಆಗಿರ್ಬೇಕು ಅನ್ನೋದೇ ಯೋಚನೆ. ಏ ಯಾಕಂಗ ಅನ್ಕೋತೀಯವ? ಯಾವತ್ತಾರು ಹಂಗೆ ನಡ್ಕೊಂಡಿದ್ದವ? ನೀನು ನನ್ನ ಸ್ವಂತ ತಂಗಿ ಹಂಗೆ ನೋಡಿ ನಾನುವೇ, ಗೊತ್ತಾ? ನೀನು ಆ ಥರ ಎಲ್ಲ ಏನೂ ಯೋಚನೆ ಮಾಡಬೇಡ, ಆರಾಮಾಗಿ ಉಣ್ಕೊಂಡು ತಿನ್ಕೊಂಡಿರು. ನೋಡದ, ಆ ದೇವರು ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಬರ್ದಿರ್ತಾನೆ. ತಲೆ ಕೆಡ್ಸ್ಕೊಬೇಡ, ಯಾವ ಟೈಮ್ಗೆ ಏನಾಗಬೇಕು ಅದಾಯ್ತದೆ, ಸರಿಯವ?
ಹ್ಞೂ ಸರಿ ಅಕ್ಕ, ಆಯಿತು. ನೀವು ಹುಷಾರು, ಮಗುನ ಜೋಪಾನ ನೋಡ್ಕೊಳ್ಳಿ, ಕೆಲಸ ಎಷ್ಟಾರು ಇರಲಿ. ಹ್ಞೂ ಆಯಿತು ಬಿಡವ. ನಮ್ಮ ಅತ್ತೆ ಫೋನ್ ಮಾಡಿದ್ರು ಈಗ ತಾನೇ, ನಾವು ಏನು ಜಾಸ್ತಿ ಜನ ಬರೋಕಿಲ್ಲ, ಜಾಸ್ತಿ ಏನು ಮಾಡಕ್ಕೆ ಹೋಗ್ಬೇಡಿ ಅಂದರು. ಹಂಗ ಬುಡಿ, ನಿಮ್ಗೆ ಒಳ್ಳೆ ಅತ್ತೆ ಸಿಕ್ಕವ್ರೆ, ಒಳ್ಳೆ ಗಂಡ ಸಿಕ್ಕವ್ರೆ, ಖುಷಿಯಾಗಿರ್ಬೋದು. ಯಾಕೆ ಬೇಜಾರು ಮಾಡ್ಕೋತೀರಾ ಬುಡಿ ಅಕ್ಕ? ಹ್ಞೂ ಒಂದೇ ಎರಡು ದಿನ ಅದೇ ಇಲ್ಲಿ ಇದ್ದಿದ್ದೆ ಅಭ್ಯಾಸಕ್ಕೆ ಅಲ್ಲಿ ಹೋದ್ರೆ ಒಂಥರ ಬೇಜಾರಾಯ್ತದೆ. ಏನಿಲ್ಲ, ಒಂದೇ ಎರಡು ದಿನ ಅಡ್ಜಸ್ಟ್ ಆಯ್ತದೆ ಬಿಡು. ರೋಜಾ ತಿಂಡಿ ಮಾಡ್ದವ? ಹ್ಞೂ ಮಾಡ್ದೆ ಕಣಮ್ಮ, ನೀನು ಮಾಡೋಗು. ಹ್ಞೂ ಮಾಡ್ತೀನಿ. ಹ್ಞೂ ಹೋಗಿ ಮಾಡೋಗು. ಯಾಕೆ ಹಿಂಗೆ ಕೂತಿದ್ದೀರಿ ಇಬ್ರು ಸಪ್ಪಿಗೆ? ಏನಾಯ್ತು? ಏನಿಲ್ಲ ಅತ್ತೆ, ನಾಳೆ ರೋಜಕ್ಕ ಹೋಯ್ತಾರಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡವ್ರೆ. ನೀವು ಅದಕ್ಕೆ ಬೇಜಾರು ಮಾಡ್ಕೊಂಡು ಸರಿಯಾಗಿ ಊಟನೇ ಮಾಡಿಲ್ಲ. ಅಯ್ಯೋ ಏನು ಮಾಡೋಕ್ಕಾಗದವ, ಇದೆಲ್ಲ ಮಾಮೂಲಿ ಅಲ್ವಾ, ಬೇಜಾರು ಮಾಡ್ಕೋಬೇಡ ಬಿಡವ. ಬಟ್ಟೆ ಎಲ್ಲ ತುಂಬ್ಕೊಂಡ? ಜಾಸ್ತಿ ಏನು ತಕೋಬೇಡ, ಸುಮಾರಾಗಿ ತಕೋಗು. ಯುಗಾದಿ ಹಬ್ಬಕ್ಕೆ ಬತ್ತೀಯಲ್ಲ? ಹ್ಞೂ ಈಗ ಹೋಗಿ ತಿರ್ಗಾ ಬರೋಣ. ಯಾಕೆ ಬರೋಕಿಲ್ವ ಹಬ್ಬಕ್ಕೆ? ಬಾ, ನಾನೇ ಬರ್ತೀನಿ ಬೇಕಾದ್ರೆ ಕರ್ಕೊ ಬರೋಕ್ಕೆ. ನಿಮ್ಮ ಅತ್ತೆ ಕಳ್ಸಕ್ಕಿಲ್ಲ ಅಂದದ? ಏನು ಆಯ್ಕಿಲ್ಲ ಬಾ, ಫೋನ್ ಮಾಡ್ತೀನಿ ನಿಮ್ಮ ಅತ್ತೆಗೂ ನಿಂಗೆ ಗಂಡಂಗೆ ಕಳಿಸಿ ಅಂತ, ನಾನೇ ಬರ್ತೀನಿ ಬೇಕಾದ್ರೆ ಕರ್ಕೊ ಬರೋಕ್ಕೆ. ಹ್ಞೂ ಅಕ್ಕ ಬನ್ನಿ ಹಬ್ಬಕ್ಕೆ. ಅದಕ್ಕೆ ಒಸಿ ತಕೋಗು ಬಟ್ಟೆಯ, ಆಮೇಲೆ ಬೇಕಾದ್ರೆ ಹೊಸ ತಕೋಗುವಂತೆ. ಎಲ್ಲನೂ ಒಂದೇ ಸತಿ ತುಂಬ್ಕೊ ಹೋಗ್ಬೇಡ. ಅಪ್ಪ ಎಲ್ಗೋಯ್ತು? ಚಿಕನ್ಗೂ ಮಟನ್ಗೂ ಹೇಳ್ತೀನಿ ಅಂದ್ಬಿಟ್ಟು ಹೋಗದೆ. ದುಡ್ಡೆಲ್ಲ ಎಲ್ಲಿತಮ್ಮ ಅಂಥವು ಕಾಸಿಲ್ಲ ಕೊಡೋದ ಅಂದರೆ ಮತ್ತೆ ಫೋನ್ ಮಾಡಿತ್ತು, ಜಾಸ್ತಿ ಏನು ಮಾಡಬೇಡಿ, ನಾವೊಂದು ಐದು ಜನ ಬರ್ತೀವಿ ಅಷ್ಟೇ ಕರ್ಕೊಬರೋಕ್ಕೆ, ಏನು ಮಾಡೋಕೆ ಹೋಗ್ಬೇಡಿ ಜಾಸ್ತಿ ಅಂತಿತ್ತು. ಅಯ್ಯ ಯಾಕೆ ನಾವು ಮಾಡೋಕ್ಕಾಯ್ಕಿಲ್ಲ ಅಂದ್ವಾ? ಬರೋಕೆ ಹೇಳು, ಯಾರ್ಯಾರು ಬೇಕು ಎಲ್ಲರನ್ನೂ ಕರ್ಕೊಬರಕ್ಕೆ ಹೇಳು. ಏನು ಐವತ್ತು ಸತಿ ಮಾಡ್ತಿದ್ವಾ? ದುಡ್ಡು ಹೆಂಗ ಅಡ್ಜಸ್ಟ್ ಮಾಡಿ ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಫೋನ್ ಮಾಡಿ ಹೇಳು, ಇಲ್ಲ ಕೊಡು ನಾನೇ ಹೇಳ್ತೀನಿ. ಯಾಕೆ ಬರಕ್ಕೆ ಹೇಳೋದು ಎಷ್ಟು ಜನ ಬಂದರು, ಚಿಕನ್ಗೆ ಮಟನ್ಗೆ ಎಲ್ಲ ಹೇಳಿಕಂತೆ. ಏ ಬೇಡ, ಯಾಕೆ ಸುಮ್ಮನೆ ಒಂದು ಐದು ಜನ ಬರ್ತೀನಿ ಅಂದರೆ ಸಾಕು, ಏನೋ ಜಾಸ್ತಿ ತರ್ಸಕ್ಕೆ ಹೋಗ್ಬೇಡ, ಎಷ್ಟು ಬೇಕಷ್ಟು ತರ್ಸು ಹೊಸಸಿನೆಯ. ಅಪ್ಪ ನೀನು ಬಾಣ್ತನ ಮಾಡಬೇಕು ಅಂತ ಕೆಲಸಕ್ಕೆ ಹೋಗಿಲ್ಲ, ಅಪ್ಪ ಒಬ್ಬನೇ ಏನು ಮಾಡೋನು? ಸುಮಾರಾಗಿ ತರ್ಸು, ಒಂದು ಐದು ಕೆ ಜಿನೇ ಸಾಕು, ಏನು ಯಾರು ಬರೀಕಿಲ್ಲಕಂತೆ. ಬಾಬಾ ಇಲ್ಲಿ ಅವ್ರನ್ನೂ ಕರ್ದಿಕ್ಬೇಡ, ಸುತ್ತಮುತ್ತ ಒಂದು ನಾಲ್ಕು ಜನನಾರುವೆ. ದುಡ್ಡಿಲ್ಲ ಅಂದರೆ ಬಿಡು, ಹೆಂಗೋ ಆಯ್ತದೆ. ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ಅಲ್ಲಿ ಹೋದಾಗ ಜೋಪಾನ ಕಣೋ ನಿಂದ ಅಮ್ಮಯ್ಯ ಮಗ. ನೀನು ಬರೀ ಕೆಲಸ ಕೆಲಸ ಅಂತ ಮಗ ಸುಮ್ಮನೆ ಆಡಕ್ಕೆ ಬಿಟ್ಬಿಟ್ಟು. ಏನೇ ಕೆಲಸ ಮಾಡೋದಿದ್ರು ಮಗ ಮನ್ಗಿದ್ದಾಗೆ ಮಾಡಬೇಕು, ಹೆಂಗಾರು ಕೆಲಸ ಬಿದ್ದಿರ್ಲಿ. ಸರ್ ಭಯ ಈಗ ಏನಪ್ಪ ಎಲ್ಲ ಕಡೆ ನೋಡ್ತೇಲ್ವಾ, ಅಲ್ಲಿ ಮಗಿಗೆ ಮೊಬೈಲ್ ಕೊಟ್ಟು ಕುಣಿಸ್ಬೇಡ ಕೆಲಸ ಮಾಡಬೇಕು ಅಂತ. ಏನು ಏನು ಕೆಲಸ ಮಾಡ್ಕೊಳಕ್ ನಿಮ್ಮ ಅತ್ತೆ ಎಲ್ಲ ಮಾಡ್ತದೆ, ಅಡುಗೆ ಒಂಚೂರು ಮಾಡ್ಕೊ ಅಷ್ಟೇ. ಹ್ಞೂ ಸರಿ ಅಮ್ಮ ಆಯಿತು. ನೀನು ಅಷ್ಟೇ ನಾನು ಹೋದ್ಮೇಲೆ ಬೇಜಾರು ಮಾಡ್ಕೋಬೇಡ. ಬೇಜಾರು ಏನೂ ಇಲ್ಲ, ಮಗ ಆಡ್ಕೊಂಡಿತ್ತಲ್ಲ, ಮನೆಯೆಲ್ಲ ಬಿಕ್ಕು ಅನ್ಸ್ತದೆ ಅಂತ ಅಷ್ಟೇ. ಹೋಗ್ಲಿ ಬಿಡು, ಹಬ್ಬಕ್ಕೆ ಬರ್ತಿರಲ್ಲ. ಕವಿತಾನೂ ಇರ್ತಾಳೆ, ಆಮೇಲೆ ಅವಳಿಗೆ ಆ ಗಂಡು ಈ ಗಂಡು ಅಂತ ತಲೆ ಕೆಡಿಸ್ಬೇಡ. ಹೊಸಿ ನಿಧಾನ ಮಾಡು, ಒಂದು ಒಳ್ಳೆ ಹುಡುಗ ಸಿಗಗಂಟ ಮದುವೆ ಮಾಡಬೇಡ ಸರಿಯಾ? ಇಲ್ಲ ಕಣ್ ಬಿಡವ, ನನಗೆ ಗೊತ್ತಿಲ್ವಾ? ನಾನುವೇ ಇನ್ನು ಹೋದ್ಮೇಲೆ ಕೆಲ್ಸಕ್ಕೆ ಹೋಯ್ತೀನಿ. ಅಯ್ಯೋ ಈಗಲೂ ಕೂತ್ಕೊಳ್ಳೋಕ್ಕಾಗದ, ಹೋದ್ರೆ ಯಾವ್ದಕ್ಕಾರ ಬಂಗಕ್ಕೆ ಹಾಕಿವ, ಮನೆ ಖರ್ಚುಗಾರು ಆಯ್ತದೆ, ಮನೇಲೆ ಕೂತ್ಕೊಳ್ಳೋಕ್ಕಿಲ್ಲ. ಹಂಗೆ ನಿನ್ನ ಗಂಡಂಗೂ ಹೇಳು, ಯಾವ್ದಾರು ಒಳ್ಳೆ ಹುಡುಗ ಇದ್ರೆ ನಮ್ಮ ಕವಿತಂಗೆ ಮಾಡೋದು. ಹ್ಞೂ ಆಯಿತು ಬುಡಿ, ಹೇಳ್ತೀನಿ. ಸರಿ ಇನ್ನೇನವ, ಏನೇನು ಬೇಕು ಮಗಿನವ, ಅದೇನೇನೋ ಕ್ರೀಮು ಗಿಮ್ ಎಲ್ಲ ಜಪಾನ್ದಲ್ಲಿ ಗೆಪ್ತಿಯಾಗ ಹಾಕು. ನಾಳೆ ಹೋಗೋ ಆತ್ರದಲ್ಲಿ ಅದು ತಕೊಂಡಿಲ್ಲ ಇದು ತಕೊಂಡಿಲ್ಲ ಅನ್ಕ ಅನ್ಕೋಬೇಡ. ಇಲ್ಲೇ ಕಿಟ್ಬೇಕಾದೆಲ್ಲ ಅದಕ್ಕೆ ತುಂಬ್ಕೊ. ಅದು ಏನಿಲ್ಲ ಯಾವ ಊರು ತಂದ್ಕೊಡೋದಂದ್ರೆ ದೂರ, ಯಾರು ಬರೋಕ್ಕೂ ಆಯ್ಕಿಲ್ಲ ಅರ್ಜೆಂಟಾಗಿ. ಹ್ಞೂ ಎಲ್ಲ ತಗೊಂಡಿನಿ ಬಿಡಿ, ಏನೇನು ಬೇಕು ಅದು. ಮಗಿನ ಬಟ್ಟೆ ಚೆನ್ನಾಗಿದೆ ನೋಡು. ಅಯ್ಯೋ ತಾಯಿ, ಅದಕ್ಕೆ ಒಂದೂವರೆ ಸಾವಿರ ಹೇಳಿದ್ರು. ಸೀರೆಗಳಿಗೆ ಒಂದೊಂದು ಸಾವಿರ ರೂಪಾಯಿ ಕೊಟ್ಟು ತಗೊಂಡಿವಿ, ಅದಕ್ಕೆ ಒಂದೂವರೆ ಸಾವಿರ. ಏನು ಮಕ್ಳು ಬಟ್ಟೆ ತಗೊಳಕ್ಕಾಗದ?
ಚೆನ್ನಾಗಿ ಹೊಂದ್ಕೊತದೆ ಮಗಿಗೆ ಅಂದ್ಬಿಟ್ಟು ತಕೊಂಡು. ಚೆನ್ನಾಗಿದೆ ನೋಡಿ, ನಿಂಗೆ ಇಷ್ಟ ಆಯ್ತಾ? ಹ್ಞೂ, ಚೆನ್ನಾಗಿದೆ ಕಂದ್ಬಿಡು. ಯಾಕೆ ಇಷ್ಟೊಂದು ತರಕೋದ್ರಿ? ಸಿಂಪಲ್ ಆಗಿರುತ್ತೆ ತರ್ದನೆಯ. ಏನು ಬಟ್ಟೆಗೆ ಅಷ್ಟೊಂದು ದುಡ್ಡು ಸುರ್ದಾರ? ಹ್ಞೂ, ಸಿಕ್ಕಿಲ್ಲ ಬಿಡು, ಕಳಿಸ್ವಾಗ ಒಂದು ಚೆನ್ನಾಗಿರೋ ತರಬೇಡ್ವಾ? ಸೀರೆ ನೋಡು, ಏ ಆಗ್ಬೇಕಂತ ತಕೋ. ಒಂದು ಎಕ್ಸ್ಟ್ರಾ ಪರಿಮಳಂಗೆ ಅಂತ ತಂದೀನಿ, ನೀನೇ ಎರಡು ತಕೋಬೇಕಾರೆ. ಅವಳಿಗೆ ಯಾವಾಗಾರೆ ಬಂದಾಗ ತಕೊಡ್ತೀನಿ. ಏನು ಮಾಡೋಕ್ಕೆ ಬೇಡ, ಒಂದು ಮಡಗಿರು, ಅತ್ತೆ ಬಂದಾಗ ಕೊಡುವಂತೆ. ನನಗೊಂದು ಸಾಕು. ಅಯ್ಯೋ ತಗೋಗವ, ನನಗೂ ಅಂತ ತಕೊಂಡವಳೆ ಕವಿತಾ, ಬೇಡ ಬೇಡ ಅಂದ್ರುವೆ. ನಾನೇನು ರಾವ್ಕೆ ಹೊಲ್ಸ್ಕೊಂಡು ಇಕ್ಕೊಂಡಂಗಾಯ್ತಾ? ಅದನ್ನೇ ಕೊಡ್ತೀನಂತೆ, ಎರಡು ಸೀರೆ ತಕೋ. ಏ ಬೇಡ ಬೇಡ, ಒಂದೇ ಸಾಕು, ನೀನು ಹೊಲ್ಸ್ಕೊ ಉಟ್ಕೋ, ಯಾಕೆ ಹಂಗೇನು ಮಾಡಕ್ಕೆ, ಒಂದೇ ಸಾಕು ಕಂತೆ. ಹ್ಞೂ ಸರಿ, ಮತ್ತೆ ಫೋನ್ ಮಾಡಿతే ಎಷ್ಟೊತ್ತಿಗೆ ಬಂದಾರಂತೆ? ಬರ್ತೀವಿ ಒಂದು ಗಂಟೆ ಹೊತ್ತಿಗೆ ಅಂತಂದ್ರು. ಹ್ಞೂ ಸರಿ ಸರಿ ಆಯಿತು. ಐದು ಜನ ನಾಲ್ಕು ಜನ ಅನ್ಬೇಡಿ, ಯಾರು ಬೇಕು ಯಾರನ್ನು ಕರ್ಕೊಬನ್ನಿ ಅನ್ನು, ಸುಮಾರಾಗಿ ಮಾಡ್ತೀವಿ ಅಡುಗೆಯ. ಎಲ್ಲನೂ ಯಾಕೆ ಅಂಬ್ರಿಸ್ಕೊ ಕುತ್ಕೊಂಡು ಅವ್ರು ಎಲ್ಲಿ ಐದು ಜನ ಅಂತ ಅಷ್ಟು ಜನಕ್ಕೆ ಮಾಡು. ಏ ಸುಮ್ಮನೆ ರೋಜಾ, ನಿಂಗೆ ಗೊತ್ತಾಯ್ಕಿಲ್ಲ. ಏನು ಅಡುಗೆ ಮಾಡೋಕ್ಕೆ? ಮಾಮೂಲಿ ಗೀ ರೈಸು, ಚಿಕನ್ ಗೊಜ್ಜು, ಮಟನ್ ಸಾರು, ಅನ್ನ ಅಷ್ಟೇ, ಜಾಸ್ತಿ ಏನು ಮಾಡಿಸ್ತಿಲ್ಲ. ಹ್ಞೂ ಸಾಕು ಬಿಡು, ಆಯಿತು. ಹೋಗು ಊಟ ಮಾಡೋದು ನೀನು. ಮಾಡ್ತೀನಿ. ಕವಿತಾ ಬವ ನೀನು ಉಣ್ಣು. ಅಯ್ಯೋ ಕವಿತಾ, ನೀನು ಇನ್ನೂ ತಿಂದಿಲ್ವಾ? ಯಾಕೆ? ಹೋಗ್ರಿ ಊಟ ಮಾಡೋಗಿ. ಸರಿ ಅತ್ತೆ ನಡೀರಿ, ನಿಮ್ಗೂ ಹಾಕೊಟ್ಬಿಟ್ಟು ನಾನು ಹಸಿ ತಿಂತೀನಿ. ಹ್ಞೂ ಬವ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.